Jagadish Shettar ಅವರು ಅವ್ರ ತಂದೆಯವ್ರ ಕಾಲದಿಂದ ಭಾರತೀಯ ಜನತಾ ಪಾರ್ಟಿ ಜೊತೆ ಗುರುತಿಸಿಕೊಂಡಂತ ಕುಟುಂಬ ಅವ್ರದ್ದು.
ಹ್ಞೂ ಸರ್.
ಶೆಟ್ಟರ್ ಅವರು ಕೂಡ ಪಕ್ಷದ ಸಂಘಟನೆ ಹಿನ್ನೆಲೆಯೊಳಗೆ ಬಹಳ ಕೆಲಸ ಮಾಡಿದ್ರು ಮತ್ತು ಪಕ್ಷ ಕೂಡ ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಟ್ಟಿತ್ತು. ಅವ್ರು ಶಾಸಕರಾಗಿದ್ರು, ಸಚಿವರಾಗಿದ್ರು, ವಿರೋಧ ಪಕ್ಷದ ನಾಯಕರಾಗಿದ್ರು, ವಿಧಾನಸಭಾ ಅಧ್ಯಕ್ಷರಾಗಿದ್ರು, ಮುಖ್ಯಮಂತ್ರಿ ಆಗಿದ್ರು.
ಹ್ಞೂ ಸರ್. ಹ್ಞೂ ಸರ್.
ಇಷ್ಟೆಲ್ಲ ಸ್ಥಾನಮಾನ ಕೊಟ್ಟಾಗ ಮೊನ್ನೆ ಯಾವುದೋ ಒಂದು ಕೆಟ್ಟ ಗಳಿಗೆ ಒಳಗ ಅವರ ಬೇಜಾರಾಗಿ ಪಾರ್ಟಿ ಬಿಟ್ಟು ಹೊರಗೆ ಹೋಗಿದ್ರು.
ಹ್ಞೂ ಸರ್.
ಬಹಳಷ್ಟು ಜನ ಅವ್ರಿಗೆ ಹೇಳಿದ್ರು, ನೀವು ಹೆಚ್ಚು ಬಿಜೆಪಿಯಾಗ ಮುಂದುವರಿ ಸೂಕ್ತ, ಕಾಂಗ್ರೆಸ್ಗಿಂತ ನಿಮ್ಗೆ ಇದ ಯೋಗ್ಯ ಅಂತ ಹೇಳಿದಾಗ ಅವರು ನಮ್ಮ ಅಂದ್ರೆ ಬಿಜೆಪಿ ಐಡಿಯಾಲಜಿ ಒಳಗೆ ಬೆಳೆದವರು, ಕಾಂಗ್ರೆಸ್ ಐಡಿಯಾಲಜಿ ಅವ್ರಿಗೆ ಒಪ್ಪಲಿಲ್ಲ.
ಹ್ಞೂ ಸರ್.
ಹೀಗಾಗಿ ವಾಪಸ್ ಅವ್ರ ಪಾರ್ಟಿಗೆ ಬಂದಾರೆ.
ಹ್ಞೂ ಸರ್.
ಅವ್ರನ್ನ ಹೃತ್ಪೂರ್ವಕವಾಗಿ ನಾವು ಸ್ವಾಗತ ಮಾಡಿದ್ದೀವಿ.
ಸರ್, ಮುಂದಿನ ದಿನಮಾನಗಳಿಗೆ ಅವ್ರಿಗೆ MP ticket ಅದು ಏನಾರ ಸರ್?
ಯಾವುದೇ ಕಂಡೀಷನ್ ಹಾಕೊಂಡು ಅವ್ರ ಪಾರ್ಟಿಗೆ ಬಂದಿಲ್ಲ, ಪಾರ್ಟಿನೂ ಯಾವುದೇ ಕಂಡೀಷನ್ ಹಾಕಿ ಅವ್ರನ್ನ ಪಾರ್ಟಿಗೆ ತಗೊಂಡಿಲ್ಲ.
ಹ್ಞೂ ಸರ್.
ಅನ್ಕಂಡೀಷನಲ್ ಸೇರ್ಪಡೆ ಆಗ್ಯಾರ.
ಹ್ಞೂ ಸರ್.
ಪಕ್ಷಕ್ಕೆ ಲಾಭ ಆಗೋಂಗಿದ್ರೆ ಮುಂದಿನ ದಿವಸ ಯಾವುದೋ ನಿರ್ಣಯಗಳು ಆಗ್ಬಹುದು.
ಸರ್, ಬರುವಂಥ ಚುನಾವಣೆಯೊಳಗೆ ಯಾವ ಥರ ತಯಾರಿದೆ ಸರ್?
ಬರುವಂತ ಚುನಾವಣೆಯಲ್ಲಿ ದೇಶದ ಜನನ ಎದ್ದು ನಿಂತಾರ. ಮತ್ತೊಂದು ಸಲ ಅಂದ್ರೆ ತೀಸ್ರಿ ಬಾರ್ ಮೋದಿ ಸರ್ಕಾರ, ಮೂರನೇ ಸಲ ಮೋದಿ ಸರ್ಕಾರ ಆಗ್ಲೇಬೇಕನ್ನುವಂಥದ್ದು ಜನರ ತೀರ್ಮಾನ ಆಗಿದೆ.
ಹ್ಞೂ ಸರ್.
ಅದು ರಾಮ ಮಂದಿರದ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ವಿಷಯದೊಳಗ ಜನರ ಭಾವನೆಗಳು ಎಲ್ಲರಿಗೂ ಅರ್ಥ ಆಗ್ಯಾವ.
ಹ್ಞೂ ಸರ್. ಹ್ಞೂ ಸರ್.
ಹೀಗಾಗಿ ಜನ ನಿಶ್ಚಿತವಾಗಿ 400ಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಿಸುವಂತ ತಯಾರಿ ಇವತ್ತು ದೇಶದೊಳಗೆ ನಡೆದದ. ನಿಶ್ಚಿತವಾಗಿ ಮತ್ತೆ ತೀಸ್ರಿ ಬಾರ್ ಮೋದಿ ಸರ್ಕಾರ ಆಗ್ತದೆ.
Thank you sir. S9 TV ಜೋಡಿಗೆ ಮಾತಾಡೋಕ್ಕೆ ತುಂಬ ತುಂಬ ಧನ್ಯವಾದಗಳು sir.
Thank you, thank you, thank you, thank you.
okay, ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.